ಹಾಯ್ ಫ್ರೆಂಡ್ಸ್, ಬರ್ರಿ, ಬೆಳಗ್ಗಿನ ಶುಭೋದಯಗಳು. ಆಮೇಲೆ ಅದ್ರ ಜೊತೆಗೆ ಗಣೇಶ ಚತುರ್ಥಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನೋಡ್ರಿ, ಇವತ್ತು ಯಾಕೆ ಇಷ್ಟು ಬೆಳಗ್ಗೆನ ನಾವು ರೆಡಿಯಾಗಿವಪ್ಪ, ಎಲ್ಲಿಗೆ ಹೊಂಟೀವಿ ಅಂತ ನೀವು ಅದು ಅಂದ್ಕೊಂಡಿರ್ಬೇಕು. ಅದೇನು ಕರೆ ಐತ್ರಿ, ಹೊಂಟೇವ್ರಿ ನಾವು ನಮ್ಮ ಅಕ್ಕರ ಊರಿಗೆ ಹೊಂಟೀವಿ ನೋಡ್ರಿ. ಅದಕ್ಕೆ ನಾನು ಮನೆ ಇನ್ನೇನು ಬೀಗ ಹಾಕ್ಬೇಕು. ಬೀಗ ಹಾಕೋದೇನಿಲ್ಲ ರೀ, ಮಾವ್ರ ಮಗ ಇರ್ತಾನೆ. ಆದ್ರೂ ಮತ್ತು ಹೊಂಟ್ವಲ್ಲ ಅಂತ ಒಳಗಲ್ದೆಲ್ಲ ಕದ ಹಾಕಿನ ಇಲ್ಲ ಸರಿಯಾಗಿ ಅನ್ನೋ ಚೆಕ್ ಮಾಡ್ಕೊಂಡು ಹೋಗ್ಬೇಕಲ್ರಿ. ಹಾಗಾಗಿ ಒಳಗೆ ಹೊಂಟೀನಿ ನೋಡ್ರಿ ನಾನೀಗ. ಯಾವ ಊರಿಗೆ ಹೊಂಟೀನಪ್ಪ ಅಂತಂದು ನಾವು ನೆಲ್ಲೂಡಿಗೆ ಹೊಂಟೀವಿ ನೋಡ್ರಿ. ನೆಲ್ಲೂಡಿ ಅಂದ್ರೆ ಎಲ್ಲಿ ಬರುತ್ತಪ್ಪ ಅಂದ್ರೆ ಹುಬ್ಬಳ್ಳಿ ತವಾಲೆ ಬರುತ್ತೆ ರೀ ಇದು. ಹುಬ್ಬಳ್ಳಿ ಗದಗ್ಲಿದ್ರ ಹುಬ್ಬಳ್ಳಿಗೆ ಹೋಗೋ ರೋಡ್ನ್ಯಾಗ ಬರ್ತೈತೆ ನೋಡ್ರಿ ಇದು. ಇವತ್ತು ಅವರು ಇದನ್ನು ಏನು ರೀ ಗಣೇಶನ ಇಡ್ತಾರೆ, ಅದಕ್ಕೆ ನಾ ಎಲ್ಲ ಬ್ಯಾಗ್ ರೆಡಿ ಮಾಡ್ಕೊಂಡು ಹೊಂಟೇನಿ ರೀ. ಒಂದು ಬ್ಯಾಗ್ನ್ಯಾಗ ಎಲ್ಲ ನಮ್ಮ ಬಟ್ಟೆ ತುಂಬ್ಕೊಂಡು ಹೊಂಟೇವಿ ನೋಡ್ರಿ. ಮತ್ತು ಅನ್ಕೊಂತನ ಬಸ್ ಸ್ಟ್ಯಾಂಡಿಗೆ ಬಂದೆವು ರೀ. ಇದು ನಮ್ಮೂರು ಬಸ್ ಸ್ಟ್ಯಾಂಡ್ ರೀ. ನಿಮ್ಗಾಗಲೇ ಈಗಾಗಲೇ ನಾ ಒಂದು ಸಲ ತೋರಿಸಿದ್ನಲ್ಲ ರೀ, ಅದ ರೀ ಇದು ಬಸ್ ಸ್ಟ್ಯಾಂಡ್. ನಮ್ಮೂರು ಬಸ್ ಸ್ಟ್ಯಾಂಡಿಗೆ ಬಂದು ಕುಂತೀವಿ ರೀ. ಬಸ್ ಇನ್ನೇನು 7 ಗಂಟೆಗೆ ಬರುತ್ತಾ ಅಂದ್ರೆ ಹಾಗಾಗಿ ನಾನು ಬಸ್ ಸ್ಟ್ಯಾಂಡ್ನಾಗ ಬಸ್ ಕಾಯ್ಕೊಂತ ಕುಂತೇವೆ ರೀ. ಬಸ್ ಸ್ಟ್ಯಾಂಡ್ನಾಗ ಕಾಯ್ಕೊಂತ ಕುಂತಿಲ್ಲ ರೀ. ಮತ್ತು ಇನ್ನೇನು ನಮ್ಮ ಮನೆಯವ್ರನ್ನೂ ಡ್ಯೂಟಿಗೆ ಹೊಂಟಿದ್ದರು ರೀ. ಮತ್ತು ಹೋಗಿ ಬರ್ರಿ ಅಂತಂದು ಹೇಳಾಕತ್ತಿದ್ರು ರೀ. ವಿಡಿಯೋ ಮಾಡುವತ್ನ್ಯಾಗ ಸ್ವಲ್ಪ ಅದು ಕಂಬ ಅಡ್ಡ ಬಂದೈತೆ ರೀ ಅದು. ಹಾಗಾಗಿ ಮತ್ತು ಕಾಯೋದ್ರಾಗನ ಬಸ್ ಬಂದ ಬಿಡ್ತು ರೀ. ಹತ್ಕೊಂಡು ಹೊಂಟಿವಿ ನೋಡಿರಿ. ಇದು ನಮ್ಮೂರ ಹತ್ರ ಇಟಗಿ ರೀ. ಇದು ಇಟಗಿ ಶಾಸಕರ ಮನೆ ನೋಡ್ರಿ. ಅದು ಕಿಟಕಿಯಾಗ ಕಾಣ್ಸಕತ್ತೈತಲ್ರಿ, ಅದು ಈಶಣ್ಣ ಗುಳ್ಗಣ್ಣವ್ರ ಮನೆ ನೋಡ್ರಿ. ಅದು ನಮ್ಮ ಊರ MLA ಇದ್ರಲ್ರಿ, ಅವ್ರ ಮನೆ ರೀ ಅದು. ಅವ್ರ ಮನೆ ರೀ ಅದು, ಶಾಸಕರ ಮನೆ. ನಾವು ಅವ್ರ ಸ್ಕೂಲಲ್ಲೇ ವರ್ಕ್ ಮಾಡಿದ್ರಿ 9 ವರ್ಷ. ಈ ವರ್ಷ ಬಿಟ್ಟಿನಂತ ನಿಮ್ಮ ಜೋಡಿ ಹೇಳಿದ್ನಲ್ರಿ ಅವಾಗ. ಅದ ನೋಡ್ರಿ ಅದು. ಹಂಗೆ ಹಿಂಗೆ ಅನ್ನಷ್ಟ್ರಿಗೆ ಅಕ್ಕಾರ ಮನೆ ಬಂದ ಬಿಡ್ತ್ರಿ. ಬಂದ್ವಿ ನೋಡ್ರಿ. ಬರೋಷ್ಟ್ರಿಗೆ ಇಷ್ಟೆಲ್ಲ ರೆಡಿ ಮಾಡಿದ್ರಿ ಅವರು. ಮತ್ತು ನಾವು ಬಂದು ರೆಡಿ ಮಾಡೋಣ ಅಂತ ಕುತ್ಕೊಂಡೇವ್ರಿ. ಅಡುಗೆ ಆಗಿದ್ದಿಲ್ಲ ರೀ ಇನ್ನು, ಹಾಗಾಗಿ ಅಡುಗೆ ಮಾಡ್ಲಿಕ್ಕಂತ ಕುತ್ಕೊಂಡೀವಿ ನೋಡ್ರಿ ಫ್ರೆಂಡ್ಸ. ಈಗ ಮೋದಕ ಮಾಡ್ಬೇಕ್ರಿ ಫ್ರೆಂಡ್ಸ್. ಯಾಕಂದ್ರೆ ಗಣಪಗೆ ಇಷ್ಟವಾದದ್ದು ಆಹಾರ ಅಂದ್ರೆ ಮೋದಕ ಅಲ್ರಿ. ಹಾಗಾಗಿ ಬೆಲ್ಲ ಮತ್ತು ಕೊಬ್ಬರಿ ಮಿಕ್ಸಿ ಹಾಕಿ ನಾವು ಮೋದಕ ಮಾಡಾಕತ್ತೇವೆ ರೀ. ಮೋದಕ ಅಂದ್ರೆ ಗಣಪಗೆ ತುಂಬ ಏನು ರೀ ಅದು ಇಷ್ಟವಾದ ನೈವೇದ್ಯ ರೀ ಅದು. ಹಾಗಾಗಿ ಮೋದಕವನ್ನು ರೆಡಿ ಮಾಡಲಿಕ್ಕೆ ನಾನು ಬಂದ ತಕ್ಷಣ ಸ್ಟಾರ್ಟ್ ಮಾಡ್ಕೊಂಡೆ ರೀ. ಮತ್ತು ಇನ್ನು ಮೋದಕನೂ ರೆಡಿ ಆದವು ರೀ. ಹಾಗಾಗಿ ಗಣಪಂದಿಷ್ಟು ಅಲಂಕಾರ ಮಾಡೋಣ, ಮತ್ತೇನರ ಉಳ್ದಿದ್ದು ಅಂತ ಗಣಪನ ಒಂದು ಇದನ್ನು ನೋಡ್ಲಿಕ್ಕಂತ ಬಂದ್ವಿ ರೀ. ಏನೇನು ಅಲಂಕಾರ ಮಾಡ್ಯಾರಂತ. ಸ್ವಲ್ಪ ಇನ್ನೂ ಗಣಪನ ತಂದಿದ್ದಿಲ್ಲಲ್ರಿ, ಹಾಗಾಗಿ ಅದನ್ನು ಖಾಲಿ ಯಾಕೆ ಇಡೋದು, ಗಣಪನ ತರೋತನ ಒಂದು ರಾಯರ ಫೋಟೋ ಇಡೋಣ ಅಂತ ರಾಯರ ಫೋಟೋ ಇಟ್ಟಿವಿ ನೋಡ್ರಿ ಆ ಜಾಗದಾಗ. ಮತ್ತು ಇದೇನಿದೆ, ಗಣಪನ ತೋರ್ಸೋ ಬದ್ಲಿ ರಾಯರ ಫೋಟೋ ತೋರ್ಸಕತ್ತಾರ ಅಂತ ಅನ್ಕೋಬೇಡ್ರಿ. ಯಾಕಂದ್ರೆ ಇನ್ನು ಗಣಪನ ತರೋದು ಲೇಟ್ ಇತ್ತಲ್ರಿ. ಲೇಟ್ ಆಗೋ ಮಟ್ಟ ಇನ್ನು ಅದು ಕುಲ್ಲ ಕಾಣ್ಸತ್ತೆ ಜಾಗ, ಚಂದ ಅನ್ಸೋದಿಲ್ಲ ವೀಡಿಯೋ ಮಾಡ್ಕೊಳಕಂದ ನಾನು ರಾಯರ ಫೋಟೋ ಇಟ್ಟೀನಿ ರೀ. ಅದ್ರ ಕೆಳಗೆ ಗಣಪನ ಫೋಟೋನು ಇಟ್ಟೀನಿ ನೋಡ್ರಿ ಇಲ್ಲಿ. ಮತ್ತು ರಾಯರ ಫೋಟೋ ತೆಗೆದು ಗಣಪನ ಇಟ್ರಾತು ಅಂತ ನಾವು ಹಿಂಗೆ ಮಾಡಿದ್ವಿ ನೋಡ್ರಿ ಫ್ರೆಂಡ್ಸ.
ಇನ್ನೇನಪ್ಪ, ಅಡುಗೆ ಎಲ್ಲ ರೆಡಿ ಆತ್ರಿ. ಇಲ್ಲಿ ಇಟ್ಟೇವು ನೋಡ್ರಿ ನೈವೇದ್ಯಕ್ಕೆ ಕರ್ಚಿಕಾಯಿ ಮತ್ತು ಮೋದಕ, ಗೋಧಿ ಹುಗ್ಗಿ, ಅನ್ನ, ಸಾರು ಮತ್ತು ಮುಳ್ಗಾಯಿ ಪಲ್ಯ ಅದೆಲ್ಲ ರೆಡಿ ಆಗಿತ್ತು ರೀ. ಅದಕ್ಕೆ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಇದನ್ನೆಲ್ಲ ಇನ್ನೇನು ಮತ್ತೆ ಏನರ ಉಳ್ದೈತಿ ಏನಂತ ಇಷ್ಟು ನೋಡಿದ್ವಿ ರೀ. ನೋಡಿರಿ ಫ್ರೆಂಡ್ಸ, ಇಷ್ಟೆಲ್ಲ ನಾವು ಆಗಲೇ ರೆಡಿ ಮಾಡಿದ್ವಿ ರೀ ಗಣಪನ ತರಕಿನ ಫಸ್ಟಿಗೆ ರೀ. ಇದನ್ನೆಲ್ಲ ಮುಗಿಸಿ ಮತ್ತು ಇನ್ನೇನು ಗಣಪನ ತರ್ಲಿಕ್ಕಂತಂದು ನಮ್ಮ ಮಾಮಾರು ಹೋಗಿದ್ದರು ರೀ ತರಾಕಂತಂದು. ಮತ್ತಿನ್ನು ಹುಡುಗರ್ದಂತ್ರ ಕಿರ್ಕಾಟ ನೋಡ್ತಿರಲ್ರಿ, ಚಿರ್ಚಿರ್ ಕಡ್ಡಿ ಹಚ್ಚೋದು, ಪಟಾಕಿ ಹಚ್ಚೋದು, ಅಷ್ಟೆಲ್ಲ ಗದ್ದಲ ಬದ್ಲ ಭಾಳ ಅಂದ್ರೆ ಭಾಳ ಮಾಡ್ಲಿಕ್ಕತ್ತಿದ್ರು ರೀ. ನೋಡಿರಿ, ಗದ್ದಲ ಬದ್ಲ ಎಲ್ಲ ಮುಗಿಸಿ ಚೀರಾಡೋದ್ರಾಗನ ಮತ್ತು ಇನ್ನು ತೊಗೊಂಡು ಬರಾಕೆ ಹೊಂಟ್ರಿ ಗಣಪನ. ನೋಡ್ರಿ, ನಮ್ಮ ಹುಡುಗ ಮತ್ತು ಮಾವಾರ ಮುಂದೆ ಬರಾಕತ್ತಾರ ರೀ. ಗಣಪನ ತೊಗೊಂಡು ಬರಾಕತ್ತಾರಲ್ರಿ. ನೋಡ್ರಿ, ಗಣಪನ ಮುಂದೆ ಹೊತ್ಕೊಂಡು ಹೆಂಗೆ ಬರಾಕತ್ತಾನ ಹುಡುಗ, ವಜ್ಜಾಗೈತಿ ಏನ. ಮತ್ತು ನೀರು ಹಾಕಿನ ಕರ್ಕೊಂತಾರಂತ್ರಿ ಈ ಕಡೆಗೆ. ಆ ಥರ ನೀರು ಹಾಕಿದ್ರು ನೋಡ್ರಿ ನಮ್ಮ ಹುಡುಗರು. ಇದು ಗಣಪನ ತೊಗೊಂಬಂದ್ರಿ ಮನೆಗೆ. ಗಣಪನ ತಂದು ಮತ್ತು ಅದೆಲ್ಲ ಜಗದ ಮ್ಯಾಗ ಕುಂದ್ರಸ್ಬೇಕಲ್ರಿ. ಇಲ್ಲೆಲ್ಲ ನೋಡ್ರಲ್ಲಿ, ಗಣಪನ ಮುಂದೆ ಮುಂದೆ ಬಂದಾಗೆಲ್ಲ ನಾವು ಹಿಂದೆ ನಡಿಯಪ್ಪ ಮುಂದಕ್ಕೆ ಅಂತಂದು ಕರ್ಕೊಂಬಂದ್ವಿ ರೀ. ನೋಡ್ರಲ್ಲಿ, ಪುಟ್ಟ ಪುಟ್ಟ ಗಣಪ ಮನೆಗೆ ಬಂದ್ರಿ. ಇನ್ನೇನು ಗಣಪನ ಮತ್ತು ಕುಂದ್ರಸೋದು, ಪೂಜೆ ಮಾಡೋದು, ರೆಡಿ ಮಾಡೋದು ಅದೆಲ್ಲ ಇನ್ನು ಗದ್ದಲ ಬದ್ಲ ಚಾಲೂ ಆಗುತ್ತೆ ರೀ. ಇನ್ನು ವೀಡಿಯೋ ಅಕ್ಕಾರ ಮಗಳು ಮಾಡ್ಯಾಳ್ರಿ, ಹಾಗಾಗಿ ಸ್ವಲ್ಪ ಬ್ಲರ್ ಬಂದೈತ್ರಿ ಫ್ರೆಂಡ್ಸ. ಯಾಕೆ ಹಿಂಗೆ ಮಾಡೀರಿ ಅಂತ ಇದನ್ನು ಮಾಡಿಬಿಡ್ರಿ. ನಾನು ಮಾಡಿದ್ರೆ ನೀಟಾಗಿ ಮಾಡ್ತಿದ್ದೀನಿ ರೀ. ಮತ್ತು ಹುಡುಗರ ಕೈಯಾಗ ಕೊಟ್ಟಿದ್ನಲ್ರಿ, ಬಂದು ಬರೀ ಇದನ್ನು ಮಾಡ್ಕೊತ ನಿಂದ್ರದು ಆಗಲ್ಲಲ್ರಿ ಫ್ರೆಂಡ್ಸ. ಹಾಗಾಗಿ ಅಕ್ಕಾರ ಮಗಳ ವೀಡಿಯೋ ಮಾಡ್ಯಾಳ್ರಿ, ಆಕೆಗಿನ್ನ ಅಷ್ಟು ಗೊತ್ತಿಲ್ಲಲ್ರಿ, ಹಾಗಾಗಿ ಕಟ್ ಕಟ್ ವೀಡಿಯೋ ಮಾಡ್ಯಾಳ್ರಿ ಈಕಿ. ಸ್ವಲ್ಪ ಬ್ಲರ್ ಬಂದೈತ್ರಿ ಫ್ರೆಂಡ್ಸ್ ಇದು. ಮತ್ತು ಇನ್ನೇನಪ್ಪ ಅಂದ್ರೆ, ಮತ್ತು ಇನ್ನು ಅದು ರಾಯರ ಫೋಟೋ ಇಟ್ಟಿದ್ವಲ್ರಿ, ಆ ರಾಯರ ಫೋಟೋ ತೆಗೆದು ಆ ಜಾಗಕ್ಕೆ ನಾವು ಗಣಪನ ಕುಂದ್ರಸ್ತೀವಿ ರೀ. ಸ್ವಲ್ಪ ಇನ್ನು ಅಲ್ಲಿ ಅಕ್ಕಿ ಕಾಳು ಹಾಕಿದ್ದಿಲ್ಲ ರೀ, ಹಾಗಾಗಿ ತಡ್ರಿ ಮಾಮಾರ ಅಕ್ಕಿ ಕಾಳು ಹಾಕಿ ಅದು ಗಣಪನ ಇಡೋಣ ಅಂತಂದು ಅಂದ್ವಿ ರೀ. ಇನ್ನೇನು ಗಣಪನ ಹಾಕಿ ಮತ್ತು ಅಕ್ಕಿ ಕಾಳೆಲ್ಲ ಹಾಕಿ ಗಣಪನಂತ ಕುಂದರ್ಸ್ಲಿಕ್ಕತ್ತಿದ್ವಿ ನೋಡಿರಿ. ನೋಡ್ರಿ, ಅಲ್ಲಿ ನಮ್ಮ ಮಾವಾರ ಇಟ್ರಿ. ಎರಿಸೀಮಿ ಮಂದಿ ಅಲ್ರಿ, ಸ್ವಲ್ಪ ಖಡಕ್ ಭಾಳ ರೀ ಅವ್ರು. ನೋಡ್ರಲ್ಲಿ, ಈಗ ಇಟ್ರಲ್ರಿ ಅವ್ರು ನಮ್ಮ ಮಾವಾರ ರೀ. ಗಣಪ ಅಂತೂ ಕುತ್ಕೊಂಡು ನೋಡ್ರಿ ಇದಕ್ಕೆ ರೀ. ಮತ್ತು ಅದ್ರ ಮ್ಯಾಲೆ ಅದು ಏನೋ ಛತ್ರಿಕೆ ಅಂತ ತೊಗೊಂಬಂದಿದ್ರು ರೀ ಡೆಕೋರೇಷನ್ಗಂತ, ಅದು ಕೂಡ ಇಟ್ಟಿವ್ರಿ ಹಿಂದೆ. ಹೆಂಗೆ ನಮ್ಮ ಮನೆ ಗಣಪ ಹೆಂಗೆ ಚಂದ ಕಾಣಿಸ್ತಾನ ಹೆಂಗೆ ಅಂತ ನೀವು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಗೆ ನಮ್ಮ ಮನೆ ಗಣಪ ಇಷ್ಟ ಆಗಿದ್ನಂದ್ರೆ ಪ್ಲೀಸ್ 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 ಲೈಕ್ ಮಾಡೋದು ಮರಿಬೇಡ್ರಿ. ಮತ್ತು ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿರಿ ಅಂತ ನಾನು ನಿಮ್ಮಲ್ಲಿ ವಿನಯತೆಯಿಂದ ಕೇಳ್ಕೊತೀನಿ ರೀ. ಇದೊಂದು ಹಂಬಲ್ ರಿಕ್ವೆಸ್ಟ್ ರೀ ಫ್ರೆಂಡ್ಸ. ನಿಮ್ಮ ಒಂದು ಸಹಕಾರ ಮತ್ತು ಪ್ರೋತ್ಸಾಹ ಇದೇ ರೀತಿ ಇರಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ರೀ. ಯಾಕಂದ್ರೆ ತುಂಬ ಅಂದ್ರೆ ತುಂಬ ಸಹಕಾರ ಕೊಟ್ಟಿರಿ ಫ್ರೆಂಡ್ಸ. ನೀವು ಇರಲಿಲ್ಲ ಅಂದ್ರೆ ನಾನು ಇಷ್ಟೆಲ್ಲ ವೀಡಿಯೋ ಮಾಡೋಕೆ ನನಗೆ ಇದು ಆಕ್ಕಿದ್ದಿಲ್ಲ ರೀ. ಏನಪ್ಪ ಅಂದ್ರೆ ಮನಸ್ಸು ಹಾಕಿದ್ದಿಲ್ಲ ರೀ. ಆದ್ರೆ ನೀವು ಎಷ್ಟು ಪ್ರೋತ್ಸಾಹ ಮಾಡೋದ್ಲಿದ್ರೆ ನಾನು ಡೈಲಿ ಬೈ ಡೈಲಿ ಬ್ಲಾಗ್ ಮಾಡಲಿಕ್ಕೆ ನನಗೆ ಆಗೈತ್ರಿ ಫ್ರೆಂಡ್ಸ. ಹಂಗಾಗಿ ನಿಮ್ಗೆ ನಾನು ಎಷ್ಟು thanks ಹೇಳಿದ್ರು ಕಡಿಮೆ ರೀ. ನಾನಂತೂ ನಿಮ್ಗೆ ಯಾವಾಗಲೂ ಚಿರಋಣಿ ಆಗಿರ್ತೀನಿ ರೀ ಫ್ರೆಂಡ್ಸ. ಇವ್ರದ ರೀ ಮನೆ, ನಮ್ಮ ಅಕ್ಕರ ಮಗಳಂತ ನಾನು ನಿಮ್ಗೆ ಒಂದು ಸಲ ಹೇಳಿದ್ನಲ್ಲ ರೀ, ಅವ್ರ ಮನೆಗೆ ನಾವು ಬಂದಿದ್ರಿ. ಅವ್ರದ ರೀ ನೆಲ್ಲೂಡಿ ಅಂತ ಹೇಳಿದ್ನಲ್ಲ ರೀ, ಅವ್ರ ಮನೆಗೆ ನಾವು ಬಂದೇವ್ರಿ. ಆಕಿನ ದೀಪ ಹಚ್ಚಕತ್ತಾಳೆ ನೋಡಿರಿ ಫ್ರೆಂಡ್ಸ. ಅವ್ರದ ರೀ ಇದು ಮನೆ. ಭಾಳ ಅಂದ್ರೆ ಭಾಳ ಇಲ್ಲ ಹೋಗೋಣ ಊರಿಗೆ ಅಂತಂದು ಭಾಳ ದಿನಲಿದ್ರ ಇದು ಮಾಡತ್ತಿದ್ಲು ಫ್ರೆಂಡ್ಸ. ಹಾಗಾಗಿ ನಾವು ಮತ್ತು ಅವ್ರ ಮನೆಗೆ ಬರ್ಬೇಕಾತ್ರಿ. ಎಲ್ಲ ದೀಪ ಅದು ಹಚ್ಚಿ ಪೂಜೆ ಮಾಡಿಬಿಡುವ ಅಂತಂದು ಇದನ್ನು ಮಾಡಿದ್ವಿ ರೀ ಫ್ರೆಂಡ್ಸ. ಆಕಿನೂ ಇಂಜಿನಿಯರಿಂಗ್ ಮಾಡಬೇಕು ಅಂತಂದು ಲೀಸ್ಟ್ ಕಾಯಕತ್ತಾಳ್ರಿ ಫ್ರೆಂಡ್ಸ. ಆ ಗಣೇಶ್ವರನ ಒಂದು ಕೃಪೆಯಿಂದ ಆಕೆಗೆ ಗೌರ್ಮೆಂಟ್ ಸೀಟ್ ಆತಂದ್ರೆ ನಮ್ಗೆ ಸ್ವಲ್ಪ ಖುಷಿ ಅನ್ಸತ್ತೆ ರೀ ಫ್ರೆಂಡ್ಸ. ದಯವಿಟ್ಟು ನಾವು ಅದನ್ನು ಬೇಡ್ಕೊಳಕತ್ತೀವಿ ರೀ. ಆಕಿದು ಒಂಚೂರು ಗೌರ್ಮೆಂಟ್ ಸೀಟ್ ಆದ್ರೆ ಅನುಕೂಲ ಆಗತ್ತೆ ರೀ ಫ್ರೆಂಡ್ಸ. ಹಾಗಾಗಿ ಇಲ್ಲವ ಗಣಪಗೆ ನಿಂದ ಪೂಜೆ ಆಗಲಿ ಅಂತ ಆಕೆ ಕೈಲೇನ ಎಲ್ಲ ಪೂಜೆ ಮಾಡಿಸಿದ್ವಿ ರೀ. ನಮಗೆ ಅಷ್ಟು ಇಂಜಿನಿಯರ್ ಬಗ್ಗೆ ಗೊತ್ತಿಲ್ಲ ರೀ ಫ್ರೆಂಡ್ಸ. ನಿಮ್ಗೆ ಏನಾದ್ರೂ ಅದ್ರ ಬಗ್ಗೆ ಮಾಹಿತಿ ಇದ್ರೆ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ, ಯಾವ ಬ್ರ್ಯಾಂಚ್ ಮಾಡಿದ್ರೆ ಒಳ್ಳೆಯದು ಅಂತ. ನಾವು ಸ್ವಲ್ಪ ತಿಳಿದಾರ ಹತ್ರ ಕೇಳಾಕತ್ತೀವಿ ರೀ. ಹಂಗೆ ಒಬ್ಬೊಬ್ರು ಒಂದೊಂದು ಹೇಳ್ತಾರೆ ರೀ ಫ್ರೆಂಡ್ಸ್. ಯಾವ್ದು ಮಾಡ್ಬೇಕು ಅನ್ನೋದು ನಮ್ಗೆ ಅಷ್ಟು ಗೊತ್ತಾಗ್ತಿಲ್ಲ ರೀ. ಯಾಕಂದ್ರೆ ನಾವು ಓದಿದ್ದು ಡಿಗ್ರಿ ಆ್ಯಂಡ್ ಡಿ.ಎಡ್ ಅಲ್ಲ, ಹಂಗಾಗಿ ನಮಗೆ ಇಂಜಿನಿಯರ್ ಬಗ್ಗೆ ಅಷ್ಟು ಗೊತ್ತಿಲ್ಲ ರೀ ಫ್ರೆಂಡ್ಸ. ನೀವೇನಾದರೂ ನಿಮ್ಗೆ ಇಂಜಿನಿಯರ್ ಬಗ್ಗೆ ಗೊತ್ತಿದ್ರೆ ದಯಮಾಡಿ ನಮಗೆ ಯಾವ ಬ್ರಾಂಚ್ ಮಾಡಿದ್ರೆ ಒಳ್ಳೇದಾಗುತ್ತಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ರಿ ಫ್ರೆಂಡ್ಸ. ಇದು ನಂದು ಹಂಬಲ್ ರಿಕ್ವೆಸ್ಟ್ ಅದ ರೀ ನಿಮ್ಗೆ. ಇಷ್ಟೆಲ್ಲ ಹೇಳೋಣ ನೋಡ್ರಲ್ಲಿ, ಗಣಪನ ಒಂದು ಎಲ್ಲ ಕಡೆ ದೀಪ ಹಚ್ಚಿ ಇನ್ನೇನು ಪೂಜೆ ಅಂತ ಸ್ಟಾರ್ಟ್ ಮಾಡ್ಲಿಕ್ಕತ್ತಿದ್ಲು ರೀ. ಇನ್ನು ಪೂಜೆ ಸ್ಟಾರ್ಟ್ ಆಗೋಣ ಮತ್ತು ಇನ್ನೇನು ರೀ ಮಂತ್ರ ಅದು ಹೇಳೋದು ಅದನ್ನು ಮಾಡೋದು ಅಂತಂದ್ರಿ ನಾವು ಅಷ್ಟೊಂದು ಬರಂಗಿಲ್ಲ ರೀ. ಒಂದು ಎರಡನ ಮೂರು ಅಷ್ಟೇ ಕಲ್ತ್ಕೊಂಡೀನಿ ರೀ ನಾನು. ಯಾಕಂದ್ರೆ ಎಲ್ಲಾರ ದೇವ್ರಿಗೆ ಹೋದಲ್ಲೇ ಕಲ್ತಿರಕ್ಕಿರುವ ನೀವು ಒಂದೆರಡು ಏನರ ಕಲ್ಕೊಬೇಕು, ಹಾಡು ಅದು ಹೇಳ್ರಿ ಅಂತಿರ್ತಾರಲ್ಲ ರೀ. ಬರಂಗಿಲ್ಲ ಬರಂಗಿಲ್ಲ ಅಂತ ಅನ್ಬಾರ್ದು ಅನ್ನೋದಕ್ಕೆ ನಾನಂತೂ ಒಂದೆರಡು ಹಾಡು ಮತ್ತು ಮಂತ್ರ ಅಂತ ಕಲ್ತ್ಕೊಂಡೀನಿ ರೀ. ಅಷ್ಟೇ ನಾನು ಎಲ್ಲಿ ಹೋದ ಅದಷ್ಟು ಹೇಳಿ ನಾನು ನಮಸ್ಕಾರ ಮಾಡೋದು ನಮಸ್ಕಾರ ಮಾಡಿ ಬಂದ್ಬಿಡ್ತೀನಿ ರೀ. ಮತ್ತು ಇನ್ನೇನು ರೀ ಫ್ರೆಂಡ್ಸ, ನೋಡ್ರಲ್ಲಿ ಎಲ್ಲ ಇದಂತೂ ಮುಗಿಲಿಕತ್ರಿ ನೋಡ್ರಿ. ಸಾಲು ಹಿಡ್ದು ನಾವಂತ್ರ ಬಸ್ಕಿ ಹೊಡೆದೆವು ರೀ. ಗಣಪ ನಿಂದಾಯ್ತಪ್ಪ, ಏನರ ನಮ್ದು ತಪ್ಪಾಗಿದ್ರೆ ನೀನು ಕ್ಷಮ ಮಾಡಪ್ಪ ಅಂತಂದು ಆತನ ಮುಂದೆ ಸಾಲು ಹಿಡ್ದು ನಾನು, ನಮ್ಮ ಅಕ್ಕಾರ ಮತ್ತು ನಮ್ಮ ಅಕ್ಕಾರ ಮಕ್ಳು, ನನ್ನ ಮಕ್ಳು ಅಷ್ಟ್ರು ಸಾಲು ಹಿಡ್ದು ಬಸ್ಕಿ ಹತ್ರ ಹೊಡೆದ್ವಿ ರೀ. ಅಷ್ಟೇ ನಮ್ಮ ಕೈಲಿ ಕಾಲು ಮಡ್ಚಕ್ಕೆ ಆಗ್ಲಿಲ್ಲ ರೀ. ನಾವಂತ್ರ 21 ಹೊಡ್ಯೋದು ಆಗ್ಲಿಲ್ಲ ರೀ. ಒಂದು 11 11 ಬಸ್ಕಿ ಹೊಡೆದ್ವಿ ರೀ. ಹುಡುಗರು ಸಣ್ಣರಕ್ಕರಲ್ಲ ರೀ, ಅವರೆಲ್ಲರೂ 21 ಬಸ್ಕಿ ಹೊಡೆದ್ರಿ. ಮತ್ತು ಗಣಪನ ಮುಂದೆ ವರ್ಷಕ್ಕೊಮ್ಮೆ ಬಸ್ಕಿ ಹೊಡಿಯೋದ್ರಾಗನ ಒಂಥರ ಹಿಗ್ಗಿರುತ್ತೆ ರೀ. ಯಾಕಂದ್ರೆ ಹಂಗೆ ಸುಮ್ಮ ಸುಮ್ಮನೆ ಬಸ್ಕಿ ಹೊಡಿ ಅಂದ್ರೆ ಯಾರು ಹೊಡಿತಾರೆ ರೀ? ಆದ್ರೆ ದೇವ್ರ ಮುಂದೆ ಏನೇ ಆಗಲಿ ಒಂದು ತಪ್ಪನ್ನು ಕ್ಷಮ ಮಾಡಪ್ಪ ಅಂತ ಬೇಡ್ಕೊಂಡ್ರೆ ದೇವರು ಕ್ಷಮ ಮಾಡ್ತಾನೆ ಅಂತ ಅನ್ನೋದೊಂದು ಇದು ಇರುತ್ತಲ್ಲ ರೀ. ಹಾಗಾಗಿ ನಾವು ಇವತ್ತು ಬಸ್ಕಿಯನ್ನು ಹೊಡೆದು ನೋಡಿರಿ ಫ್ರೆಂಡ್ಸ. ಅದು ಮಾಡೋದು ಚಿರ್ಚಿರ್ ಕಡ್ಡಿ ಬೆಳಗೋದು ಅದು ಒಂದು ಉಮ್ಮೈ ಅಲ್ರಿ ಅದು. ಚಿರ್ಚಿರ್ ಕಡ್ಡಿ ಅಂತ ನಾವು ಬೆಳಗ್ಲಿಕ್ಕತ್ತಿದ್ವಿ ನೋಡಿರಿ ಫ್ರೆಂಡ್ಸ. ಚಿರ್ಚಿರ್ ಕಡ್ಡಿ ಹಿಡ್ಕೊಂಡು ಅದು ಸ್ವಲ್ಪ ಜಲ್ದಿ ಹತ್ತಲಿಲ್ಲ ರೀ ನೋಡಿರಿ. ಚಿರ್ಚಿರ್ ಕಡ್ಡಿ ಬೆಳಗಾಕತ್ತಿದ್ದೀವಿ ರೀ.
ಇನ್ನೇನಪ್ಪ, ಚಿರ್ಚಿರ್ ಕಡ್ಡಿ ಬೆಳಗುನ ಮತ್ತು ಒಂದೆರಡು ಹಂಗೆ ಅದು ಮತ್ತು ಗಣೇಶನ ಬಗ್ಗೆ ಒಂದೆರಡು ಅಷ್ಟೋತ್ತರಗಳನ್ನು ಹೇಳ್ಕೊತ ನಾವು ಏನು ಮಾಡಿದ್ವಿ ರೀ, ಚಿರ್ಚಿರ್ ಕಡ್ಡಿ ಬೆಳಗಿದ್ವಿ ರೀ. ಮತ್ತು ಇಲ್ಲ ಎಲ್ಲರೂ ಸಾಲು ಹಿಡ್ದು ಇಷ್ಟ್ರಿಗೂ ಪಟಾಕ್ಷಿ ಚಿರ್ಚಿರ್ ಕಡ್ಡಿ ಎಲ್ಲ ತೊಗೊಂಬಂದಿದ್ರಲ್ರಿ. ಹುಡುಗರು ಹೊರಗೆ ಪಟಾಕ್ಷಿ ಹೊಡ್ಯಾಕತ್ತಿದ್ರು ರೀ. ಹೊರಗೆ ಹೋಗಿ ವೀಡಿಯೋ ಮಾಡ್ಕೋಬೇಕು ಅನ್ನೋದ್ರಾಗ ನಾವು ಹುಡುಗರ್ದು ಘನ ನಿಬ್ರ ಅಂದ್ರೆ ನಿಬ್ರ ರೀ, ಪಡ ಪಡ ಹೊಡೆದು ನಿಂತು ಬಿಟ್ಟಿದ್ರು ರೀ. ಬಂದು ಆಲೆ ನಾವು ಪಟಾಕ್ಷಿ ಹೊಡೆದ್ವಿ ಹೊಡೆದ್ವಿ ಅಂತ. ಮತ್ತೇನು ಪಟಾಕ್ಷಿ ಹೊಡೆದ್ರೆ ಏನು ಮಾಡೋದು, ಚಿರ್ಚಿರ್ ಕಡ್ಡಿ ಹಚ್ಚಿ ಬರ್ರಿ ಇಲ್ಲಿ ದೇವ್ರಿಗೆ ಅಂತಂದು ಮತ್ತು ಎಲ್ಲರೂ ಚಿರ್ಚಿರ್ ಕಡ್ಡಿ ಹಚ್ಚಕತ್ತಾರೆ ನೋಡಿರಿ. ಮತ್ತು ಇಲ್ಲಿ ನೋಡ್ರಿ, ಇಲ್ಲಿ ಇವ್ರು ಇಬ್ಬರು ಚಿರ್ಚಿರ್ ಕಡ್ಡಿ ಹಚ್ಚಕತ್ತಾರೆ ಫ್ರೆಂಡ್ಸ. ನೀವು ನಿಮ್ಮ ಮನ್ಯಾಗ ಗೌರಿ ಗಣೇಶ ಹಬ್ಬವನ್ನು ಹ್ಯಾಂಗೆ ಆಚರಣೆ ಮಾಡಿದ್ರಿ, ಮತ್ತು ಗೌರಿ ಗಣೇಶ ಹಬ್ಬದಿಂದ ನಿಮಗೆಲ್ಲ ಯಾವ ಥರ ಖುಷಿ ಆಯ್ತು ಅನ್ನೋದನ್ನು ನನ್ನ ಜೋಡಿನೂ ನೀವು ಹಂಚ್ಕೊಳ್ರಿ ಫ್ರೆಂಡ್ಸ. ನೀವು ಕಮೆಂಟ್ಸ್ ಮೂಲಕ ನೀವು ಹಂಚ್ಕೊಳ್ರಿ, ನಾನು ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀನಿ ರೀ ಫ್ರೆಂಡ್ಸ ಅಂತ ನಿಮ್ಗೆ ಹೇಳ್ತಾರೆ. ನೋಡಿರಿ, ಇವತ್ತಿನ ವಿಡಿಯೋದಲ್ಲಿ ಏನಾದರೂ ಚಿಕ್ಕ ಪುಟ್ಟ ತಪ್ಪುಗಳು ನಾನು ಧ್ವನಿಯನ್ನು ಕೊಡುವಲ್ಲಿ ಏನಾದರೂ ಚಿಕ್ಕ ಪುಟ್ಟ ತಪ್ಪುಗಳನ್ನು ನಾನು ಮಾಡಿದ್ರೆ ದಯಮಾಡಿ ದಯಮಾಡಿ ನನ್ನ ಕ್ಷಮೆ ಮಾಡಿರಿ ಅಂತ ನಾ ಕೇಳ್ಕೊತ, ಇನ್ನು ವಿಡಿಯೋವನ್ನು ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ನೀವು ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿದ್ರೆ, ಈ ಅಕ್ಕ ಈ ಥರ ನೀವು ಮಾಡಿರಿ, ಈ ಥರ ಹಿಂಗೆ ವಾಯ್ಸ್ ಕೊಡಿರಿ ಅಂತ ನೀವು ಏನಾದರೂ ನನಗೆ ಸಜೆಷನ್ ಮಾಡುವಂಥದ್ದಿದ್ರೆ ನನಗೆ ಕಮೆಂಟ್ ಮೂಲಕ ಸಜೆಷನ್ ಮಾಡಿರಿ ಅಂತ ನಾನು ಹೇಳ್ತಾ, ಇವತ್ತಿನ ಈ ಬ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ್. Bye friends. ಇವತ್ತು ಆ ಗೌರಿ ಗಣೇಶ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರಿಗೂ ಒಳ್ಳೆಯದನ್ನೇ ನೀಡಲಿ, ಈ ಇವತ್ತಿನ ಈ ಒಂದು ವರ್ಷ ಎಲ್ಲರಿಗೂ ಶುಭವನ್ನು ತರಲಿ ಅಂತ ನಾನು ಕೇಳ್ತಾ, ಈ ಒಂದು ಬ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸು. ಮತ್ತು ಮುಂದಿನ ಬ್ಲಾಗಲ್ಲಿ ನಮ್ಮ ನಿಮ್ಮ ಭೇಟಿ ಇದೇ ಥರ ಸದಾ ಹರ್ಷ ಹರ್ಷವಾಗಿ ಆಮೇಲೆ ಇರಲಿ ಅಂತ ನಾನು ಬೇಡ್ಕೊತ ಇವತ್ತಿನ ಬ್ಲಾಗಿಗೆ ನಾನು ವಿದಾಯವನ್ನು ಹೇಳ್ತೀನಿ. ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.